ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕಾಲೇಜಲ್ಲಿ ಸೈಯದ್ ಜಿಯಾವುಲ್ ಹಕ್ ಅಂತೇಳಿ ಸರ್ ಅವರು MSc B.Ed ಆಗಿದೆ. ಅವರು ಹೈಸ್ಕೂಲಲ್ಲಿ ಮಾಸ್ಟರ್ ಇದ್ದಾರೆ ನಮ್ಮ ಹರಿಹರ ತಾಲೂಕಲ್ಲಿ. ಅವರು ಮಗ ಈ MA M.Tech ಮಾಡಿಕೊಂಡು ಹೈದರಾಬಾದಲ್ಲಿ ಜಾಬ್ ಮಾಡ್ತಿದ್ದಾನೆ.
M tech.
ಇದೇನೆಂದರೆ ಕೆರಿಯರ್ ಗೈಡೆನ್ಸ್ ಬಗ್ಗೆ ನಾವು ಒಂದು ಸ್ವಲ್ಪ ಸ್ಟೂಡೆಂಟ್ಸ್ಗೆ ಅಪ್ಡೇಟ್ ಆಗಲಿ ಅಂತ ಒಂದು ಮಾಹಿತಿ ಕೊಡ್ತಾ ಇದ್ದೀವಿ. ಬನ್ನಿ, ಈಗ ನಮ್ಮ ಸರ್ ಅವರು ಮಗ ಏನು ಓದಿದ್ದಾನೆ, ಅವನು ಏನು ಜಾಬಲ್ಲಿದ್ದಾನೆ, ಅವನು ಏನು ಓದಿದರೆ ಯಾವ ಜಾಬಲ್ಲಿ ಅವ್ನು ಸಕ್ಸಸ್ ಆಗ್ಬೋದು ಅಂತ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದೆ, ಲೈವ್ ಎಕ್ಸಾಂಪಲು. ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಹೇಳಿ ನಮ್ಮ ವಿದ್ಯಾರ್ಥಿಗಳಿಗೆ.
ನಮಸ್ತೆ ಸರ್.
ನಿಮ್ಮ ಮಗನ ಹೆಸರು ಹೇಳಿ, ಅವನು ಏನು ಮಾಡ್ತಿದ್ದಾನೆ ಹೇಳಿ.
ನನ್ನ ಹೆಸರು ಸೈಯದ್ ಜಿಯಾವುಲ್ ಹಕ್ ಅಂತೇಳಿ. ನನಗೆ ಎರಡು ಮಕ್ಕಳು, ಇಬ್ಬರು PUCಯಲ್ಲಿ ಟಾಪರ್ ಬಂದರು. ದೊಡ್ಡ ಮಗ MBBS ಮುಗಿಸಿದ್ದಾನೆ ಸರ್.
ಓಕೆ, ವೆರಿ ಗುಡ್.
ಅವನು MDಗೆ ಟ್ರೈ ಮಾಡ್ತಾಯಿದ್ದಾನೆ ಸರ್. ಈಗ ಸಣ್ಣನು MBBS ಒಳಗೆ ಅವನಿಗೂ MBBS seat 6.5 ಲಕ್ಷ ಸಿಕ್ಕಿತ್ತು.
ಓಕೆ.
ಆದರೆ ಅವನಿಗೆ MBBS ಹೋಗಿ ಇಷ್ಟ ಇದ್ದಿದ್ದಿಲ್ಲ.
ಹಾಂ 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 okay okay.
ಅವನಿಗೆ BE ಭಾಳ ಇಂಟ್ರೆಸ್ಟ್ ಇತ್ತು. BE ಮುಗಿಸಿದ, BE CS CS ತೊಗೊಂಡ ಸರ್, ಕಂಪ್ಯೂಟರ್ ಸೈನ್ಸ್ ತೊಗೊಂಡ ಸರ್.
BEನಲ್ಲಿ ಏನು ತೊಗೊಂಡ? ಕಂಪ್ಯೂಟರ್ ಸೈನ್ಸ್ ತೊಗೊಂಡಿದ್ದ. ಓಕೆ, ಎಲ್ಲಿ ಓದಿದ್ದ ಅವನು?
ಮತ್ತು ಇಲ್ಲಿ BIETಯಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ತು.
BITನಲ್ಲಿ. Very good.
ಮತ್ತು ಮುಗಿಸಾದ್ಮೇಲೆ CET ಬರೆದು MTech seat ತೊಗೊಂಡ sir.
ಹಾಂ, Very good.
MTech seat Jain college, ಅದು ಇಂಟರ್ನ್ಯಾಷನಲ್ ಕಾಲೇಜ್ ಅದು. ಎಲ್ಲ ಬೇರೆ ಬೇರೆ ಕಂಟ್ರಿಯಿಂದ ಸ್ಟೂಡೆಂಟ್ಸ್ ಬಂದು ಅಲ್ಲಿ ಓದ್ತಾರೆ.
ಹಾಂ ಹಾಂ, Very good.
For example ಚೈನಾದವರು, ಬಾಂಗ್ಲಾದೇಶದವರು ಅವರೆಲ್ಲರೂ ಬಂದು ಅಲ್ಲೆಲ್ಲ ಸ್ಟಡಿ ಮಾಡ್ತಾರೆ ಸರ್.
ಹಾಂ,
ಅವ್ರ ಜೊತೆಯಲ್ಲಿ ಇದ್ದು ಅಲ್ಲಿ ಸೈಬರ್ ಸೆಕ್ಯೂರಿಟಿಯಲ್ಲೂ ಇವನು ಫಸ್ಟ್ ರ್ಯಾಂಕ್ ಬಂದಿದ್ದಾನೆ sir.
ವೆರಿ ಗುಡ್. ಹ್ಞೂ, ಹಾಂ, oh excellent, congratulation, very good, nice.
First rank, ಹ್ಞೂ sir, thank you, thank you sir.
ಹಾಂ ಹಾಂ ಹಾಂ
ಫಸ್ಟ್ ರ್ಯಾಂಕ್ ಬಂದು ಆಮೇಲೆ ಅವನಿಗೆ ಸೆಲೆಕ್ಷನು ಆಯ್ತು ಸರ್. ಅವನು ಬೇರೆ ಬೇರೆ ಕಂಪ್ನಿಯೆಲ್ಲ ಅವನು ಏನು ಓದಿದಾನೆ ಆ ಕಂಪ್ನಿಯಲ್ಲೇ ಅವನಿಗೆ ಜೊತೆ ಜಾಬ್ ಸಿಕ್ಕಿದೆ sir.
ಹಾಂ, Very good,
first ಪ್ಯಾಕೇಜ್ ಅವನಿಗೆ 12 ಲಕ್ಷ ಸಿಕ್ಕಿದೆ ಸರ್.
nice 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 nice.
ಇನ್ನೂ ಒಂದು ವರ್ಷ ಆಗಿಲ್ಲ ಸರ್, ಕ್ಯಾಂಪಸ್ ಸೆಲೆಕ್ಷನ್ ಆಯ್ತು sir.
ಇನ್ನು ಕ್ಯಾಂಪಸ್ ಸೆಲೆಕ್ಷನ್ ಆಯಿತಾ? Very good, very good.
ಮತ್ತು ಅವನು ಭಾಳ ಆರಾಮಾಗಿದ್ದಾನೆ ಸರ್.
ಹ್ಞೂ, ಚೆನ್ನಾಗಿದ್ದಾನೆ, ಜಾಬ್ ಸಿಗ ಖುಷಿ ಇದ್ದಾನೆ.
ಈಗ ಅದೇ ಏನು ಓದಿದ್ದಾನೆ ಅದರಲ್ಲೇ ಜಾಬ್ ಸಿಕ್ಕುತ್ತಲ್ಲ ಅಂಥೇಳಿ ಭಾಳ ಖುಷಿಯಾಗಿದ್ದಾನೆ ಸರ್.
ಓಕೆ, ನೆಕ್ಸ್ಟ್ ಏನು ಸರ್, ಸ್ಯಾಲ್ರಿ ಏನು ಜಾಸ್ತಿ ಆಗುತ್ತಾ ಅವನಿಗೆ ಹೇಗೆ?
ನೆಕ್ಸ್ಟ್ ಅವನಿಗೆ 30% ಇನ್ಕ್ರಿಮೆಂಟ್ ಕೊಡ್ತೀನಿ ಅಂತ ಹೇಳಿ ವಾದ ಮಾಡಿದ ಸರ್. ಅವನು ಬೆಂಗಳೂರು ಬರಬೇಕು ಅಂತ ಹೇಳಿ ಅಲ್ಲೇ ಒಂದು ಮಾತು ಹೇಳಿದ್ದಾನೆ, ಇಲ್ಲ ನಿಮಗೆ 30% ಇನ್ಕ್ರಿಮೆಂಟ್ ನಾವು ಇಲ್ಲೇ ಕೊಡ್ತೀವಿ, ನೀವು ಇಲ್ಲೇ ನಿಮ್ಮ ಕೆಲಸ ನಮ್ಮ ಮುಂದುವರಿಸ್ಬೇಕು.
ಓಕೆ ಓಕೆ, ಹಾಂ, ಹ್ಞೂ, ಅಂದರೆ 30% ಅಂದರೆ ಅವನಿಗೊಂದು 20 ಲಕ್ಷ ಆಗುತ್ತಾ ಪ್ಯಾಕೇಜ್?
ಹೆಚ್ಚು ಕಡಿಮೆ 20 ಲಕ್ಷ ಆಗುತ್ತೆ ಸರ್.
ಒಂದು 20 ಲ್ಯಾಕ್ಸ್ ಆಗ್ಬೋದೇನೋ.
ಹೆಚ್ಚು ಕಡಿಮೆ 20 ಲಕ್ಷ ಆರಾಮಾಗಿ.
ಹ್ಞೂ ಹ್ಞೂ, ಹೈಯೆಸ್ಟ್ ಟಾಪ್ ಸ್ಯಾಲ್ರಿ ಅಂದರೆ ಎಷ್ಟು ತೊಗೊತಾನೆ ಅವನು? ಒಂದು 5 ವರ್ಷ 10 ವರ್ಷ ಸರ್ವಿಸ್ ಮಾಡಿದರೆ
ಅವನು ಹೆಚ್ಚು ಕಡಿಮೆ ಒಂದು 50ರಿಂದ 60 ಲಕ್ಷ ತೊಗೊತಾನೆ ಸರ್.
60 ಲಕ್ಷದವರೆಗೂ ಒಂದು 5-10 ವರ್ಷ ಸರ್ವಿಸ್ ಮಾಡಿದರೆ ಟಾಪಲ್ಲಿ ಹೋಗ್ತಾನೆ.
60 ಲಕ್ಷ ತೊಗೊಂಡು ಅಂದಾಜು ಇದೆ ಸರ್, ತೊಗೋಬೋದು ಅಂತೇಳಿ. ಹೌದು sir.
Cyber ಸೆಕ್ಯೂರಿಟಿನಲ್ಲಿ computer M.Tech in cyber security, ಅದರಲ್ಲಿ ಅವನು ಜಾಬ್ ಡೆಸಿಗ್ನೇಷನ್ ಏನೊಂದು?
Cyber security, M.Tech in cyber security sir. Cyber security, ಹಾಂ ಸರ್. ಅವ್ನ ಡೆಸಿಗ್ನೇಷನ್ ಅದೇ ಸರ್, BE M.Tech. ಅಲ್ಲಿ ಅವನ ಡೆಸಿಗ್ನೇಷನ್ನು ನನಗೆ ಮ್ಯಾನೇಜರ್ಗಿಂತ ಒಂದು ಸ್ವಲ್ಪ ಕೆಳಗಿರ್ತಾರಲ್ಲ ಸರ್,
ಸೈಬರ್ ಸೆಕ್ಯೂರಿಟಿ ಅನಾಲಿಸಿಸ್ಟ್ ಅಂತ ಏನಾರು ಆಯಿತಾ? ಅದು ಏನು ಜಾಬ್ ಅದು?
ಅವನಿಗೆ ಗೊತ್ತು ಸರ್, ಅದು ಲಾಯಲ್ಟಿ ಜಗ್ಗರ್ನಾಟ್ನಲ್ಲಿ ಅದೇ ಇಂಜಿನಿಯರೇ ಅವನಿಗೆ ಅಪಾಯಿಂಟ್ ಮಾಡಿದ್ದಾರೆ ಸರ್.
ಹಾಂ,
ನೆಕ್ಸ್ಟ್ ಅವನಿಗೆ ಪ್ರಮೋಷನ್ ಕೊಡ್ತಾರೆ ಸರ್.
ಇಂಜಿನಿಯರ್ ಅಂತ ಪ್ರಮೋಷನ್ ಕೊಡ್ತಾರೆ.
ಹ್ಞೂ, ಕೊಡ್ತಾರೆ ಸರ್.
ಓಕೆ ಓಕೆ, ಇದೇನಂದರೆ ನಮ್ಮ ಸ್ಟೂಡೆಂಟ್ಗಳಿಗೆ PUC ಆದವ್ರಿಗೆ ಏನು ತೊಗೋಬೇಕು, ಏನು ಮಾಡಬೇಕು ಅಂತ ಒಂದು ಕೆರಿಯರ್ ಗೈಡೆನ್ಸ್ ಅಂತ ನಾವೊಂದು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ ಹೌದು ಹೌದು ಸರ್, ಒಳ್ಳೆಯದು ಸರ್.
ಅದಕ್ಕೆ ನೀವು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್. ಸೊ ನಿಮಗೆ ಧನ್ಯವಾದಗಳು. All the best.
ತುಂಬ thanks, ಧನ್ಯವಾದಗಳು ಸರ್.
Thank you sir.